ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಆಕಾರ ಅದಕ್ಕಿಲ್ಲ, ಬೇಕಾದರೆ ಇರುವುದು, ಸಾಕಾದರೆ ಹೊರಟು ಹೋಗುವುದು. ಓಂಕಾರ ಜೀವನವ ಪಿಡಿದವರಿಲ್ಲ ಬಸವಣ್ಣ. ವಚನದ ಅರ್ಥ: ಓಂಕಾರ ತತ್ವವನ್ನು ಈ ವಚನ ಸೂಚಿಸುವಂತಿದೆ. ಸತ್ಯ ಮತ್ತು ದೇವರು ಇವಕ್ಕೆ ಆಕಾರವೆಂಬುದಿಲ್ಲ. ಬೇಕಾದರೆ ಇರುವುದು, ಬೇಡವಾದರೆ ಹೋಗುವುದು. ಸೃಷ್ಟಿಯ ಜೀವಸತ್ವವಾದ ಬೀಜರೂಪವಾದ ಓಂಕಾರವನ್ನು ಲೋಕದಲ್ಲಿ ಪಿಡಿದವರಿಲ್ಲ. ಎಲ್ಲ ತತ್ವಜ್ಞಾನಿಗಳು ಇಂತಹ ಸತ್ಯವನ್ನು ಹುಡುಕಿಯೇ ಹೈರಾಣಾದರು. ಕೆಲವರಿಗೆ ದಕ್ಕಿರಬಹುದು, ಕೆಲವರಿಗೆ ಇಲ್ಲದಿರಬಹುದು. ಅವರವರ ಭಾವನೆಯಂತೆ ಆ ಆವಿಷ್ಕಾರವಾಗಿರಬಹುದು. ಒಂದು ಘನಾಕೃತಿ ಎಂಬುದು ಅದಕ್ಕಿಲ್ಲ ಎಂಬುದು ಈ ವಚನದ ಅರ್ಥ.